ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಕೋಟೂರ ಮತ್ತು ಶಿಂಗನಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಭರ್ಜರಿ ಪ್ರಚಾರ ಮಾಡಿದ್ರು. ರೈತರ ಸಾಲಮನ್ನಾ ಮಾಡಲು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಕಾಂಗ್ರೆಸ್ ಪಕ್ಷದ ಕ್ರಮ ಸಂಖ್ಯೆ ಎರಡಕ್ಕೆ ಮತವನ್ನ ಹಾಕಿ ಅಂತ ಅಸೂಟಿ ಕೋರಿದ್ರು. ಇನ್ನು ಕೋಟೂರ ಗ್ರಾಮದ ಉಡಚಮ್ಮ ದೇವಿ ದೇವಸ್ಥಾನಕ್ಕೆ ತೆರಳಿ ಜಾತ್ರೆಯ ಅಂಗವಾಗಿ ಸೇರಿದ್ದ ಜನರ ಜೊತೆ ಸಂವಾದ ಮಾಡಿದ್ರು. ಶಿವಲೀಲಾ ಕುಲಕರ್ಣಿ, ಈಶ್ವರ ಶಿವಳ್ಳಿ ಮತ್ತಿತರೆ ಮುಖಂಡರು, ಸ್ಥಳೀಯರು ಈ ವೇಳೆ ಹಾಜರಿದ್ದರು.
ಅವರು ಯಲ್ಲಪ್ಪ ಕರಿಕಟ್ಟಿ ಅವರು ಈ ವೆಹಿಕಲ್ ಹತ್ರ.
ಭರವಸೆಗಳೇನಿದ್ದು ಐದು ಭರವಸೆಗಳು ಕೂಡ ನಾವಿವತ್ತು ಇಡೀ ರಾಜ್ಯಕ್ಕೆ ತಮ್ಮ ಮನೆ ಮನೆಗೆ ತಲುಪಿಸುವಂತ ಕೆಲಸ ಕೂಡ ನಾವಿವತ್ತು ಮಾಡಿದ್ದೇವೆ. ಯಾಕಂದ್ರೆ ಸಹಜವಾಗಿ ಮಾತು ಕೊಟ್ಟಂತೆ ನಾವು ನಡ್ಕೋಬೇಕಾಗತ್ತೆ. ಇವತ್ತು ನಮ್ಮ.